ಗಣ್ಯಮಾನ್ಯರಿಗೆ ವಂದಿಸುತ್ತಾ ಹಾಗೂ ಪಟ್ಟಾಧಿಕಾರ ಸಮಾರಂಭಕ್ಕೆ ಆಗಮಿಸಿರುವ ಶ್ರೀಮಠದ ಭಕ್ತಾದಿಗಳಿಗೂ ವಂದಿಸುತ್ತಾ, ಸುದ್ದಿ ಮಾಧ್ಯಮದವರಿಗೂ ರಕ್ಷಣಾ ಇಲಾಖೆಯವರಿಗೂ ವಂದಿಸುತ್ತಾ, ಗೋವಿನಕೋವಿ ಗ್ರಾಮ ಇದು ತುಂಗಭದ್ರಾ ನದಿಯ ಪಕ್ಕದಲ್ಲಿದ್ದು ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಹಾಲಸ್ವಾಮಿ ಬೃಹನ್ಮಠ, ಶ್ರೀ ದೇವ ಬಸವೇಶ್ವರ ದೇವಸ್ಥಾನವಿದ್ದು ಶ್ರೀ ಹಾಲಸ್ವಾಮಿ ಮಠವು ನಿರ್ಮಾಣವು ಹೇಗಾಗಿತ್ತು, ಗೋವಿನಕೋವಿ ಎಂದು ಹೆಸರು ಬರಲು ಕಾರಣವೇನೆಂದರೆ ಸುಮಾರು ಸಾವಿರದ ಎಂಟುನೂರು ಇಸವಿ ವರ್ಷದಿಂದಲೂ ಜನರ ವೃತ್ತಿ ಅಥವಾ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಜೀವನ ಸಾಗಿಸಲು ಗೋವುಗಳನ್ನು ಸಾಕಿ, ದನ, ಆಕಳು, ಎಮ್ಮೆ ಕರುಗಳನ್ನು ಸಾಕಿ ಅವುಗಳ ಹಾಲು ಸಗಣಿಯನ್ನು ಬೇರೆಯವರಿಗೆ ಮಾರಾಟ ಮಾಡಿ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಆಗಿಲ್ಲಿ ಜನರಲ್ಲಿ ದೇವರ ಬಗ್ಗೆ ಅಪಾರ ನಂಬಿಕೆಯನ್ನಿಟ್ಟಿದ್ದರು, ಭಕ್ತಿಯಿಂದ ಪೂಜಿಸುತ್ತಿದ್ದರು. ವರ್ಷ ವರ್ಷಗಳು ಕಳೆದಂತೆ ಭೂಮಿಯ ಮೇಲೆ ಬಿತ್ತನೆ ಕೆಲಸ ಮಾಡಿಕೊಂಡು ಬರುತ್ತಿದ್ದರು. ಸಾವಿರದ ಎಂಟುನೂರ ಎಂಬತ್ಮೂರನೇ ಇಸ್ವಿಯಲ್ಲಿ ಗೋವಿನಕೋವಿ ಗ್ರಾಮದಲ್ಲಿ ಸಿದ್ದಯ್ಯ ಎಂಬುವರು ಜನಿಸಿದರು. ಆಗಿಲ್ಲಿ ಗುಡಿಸಲುಗಳೇ ವಾಸದ ಮನೆಗಳು. ಆ ಕಾಲದಲ್ಲಿ ಯಾರದು ಜಾಗ ಏನು ಅಂತ ಇರಲಿಲ್ಲ. ಸಿದ್ದನ ಸಿದ್ದಯ್ಯನವರಿಗೆ ಇಪ್ಪತ್ತೆರಡು ವರ್ಷ ತುಂಬುತ್ತಾ ಹತ್ತಿರದ ರಾಮಪುರದ ವಾಸ ಗೌರಮ್ಮ ಎಂಬ ಹೆಸರಿನ ಹುಡುಗಿಯನ್ನು ಮದುವೆಯಾದರು. ವರ್ಷಗಳು ಕಳೆದ ಹಾಗೆ ಸಿದ್ದಯ್ಯ ಗೌರಮ್ಮನವರಿಗೆ ಮೊದಲಿಗೆ ಹೆಣ್ಣು ಮಗು ಜನನವಾಯಿತು. ಚಂದ್ರಮ್ಮ ಎಂದು ನಾಮಕರಣ ಮಾಡಿದರು. ವರ್ಷಗಳು ಕಳೆದ ಹಾಗೆ ಗಂಡು ಮಗು ಜನಿಸಿತು. ಕರಿಸಿದ್ದಯ್ಯ ಎಂದು ನಾಮಕರಣ ಮಾಡಿದರು. ವರ್ಷಗಳು ಕಳೆದ ಹಾಗೆ ಗಂಡು ಮಗು ಜನನವಾಯಿತು. ಆ ಮಗುವಿಗೆ ಹಾಲಸ್ವಾಮಿ ಎಂದು ನಾಮಕರಣ ಮಾಡಿದರು. ಇಸ್ವಿ ಸಾವಿರದ ಎಂಟುನೂರ ಅರವತ್ತೈದು ವರ್ಷಗಳ ಕಳೆದ ಹಾಗೆ ಸಿದ್ದಯ್ಯ ಗೌರಮ್ಮನಿಗೆ ಮೂರು ಹೆಣ್ಣು ಮಕ್ಕಳು, ಎರಡು ಗಂಡು ಮಕ್ಕಳು, ಒಟ್ಟು ಐದು ಜನ ಮಕ್ಕಳು. ಕರಿಸಿದ್ದಯ್ಯನವರು ಬಾಲ್ಯದಲ್ಲಿ ಆಟ ಪಾಠ ಮತ್ತು ಹುಡುಗರೊಡನೆ ಕಾಲ ಕಳೆದರು. ದಿನಗಳು ಕಳೆದ ಹಾಗೆ ಅಣ್ಣನವರು ವೃತ್ತಿಯಲ್ಲಿ ಮಗ್ನರಾದರು. ಆದರೆ ಹಾಲಸ್ವಾಮಿಯವರು ವ್ಯವಸಾಯ ಅಂತ ಹೋಗಲೇ ಇಲ್ಲ. ಇವರಿಗೆ ನೆಮ್ಮದಿ ನೆಮ್ಮದಿ ಮುಖ್ಯವಾಗಿತ್ತು. ಇವರು ಬಾಲ್ಯದಲ್ಲಿಯೇ ಯಾರಿಗಾದರೂ ಕಾಯಿಲೆ ಕಸಾಲೆ ಬಂದರೆ ಕಣ್ಣೀರಿನ ಹಾಗೆ ದುಃಖ ಉಂಟಾಗುತ್ತಿತ್ತು. ಅವರ ಬಳಿಯಲ್ಲೇ ಇದ್ದ ಅವರ ಸೇವೆ ಮಾಡಿ ಒಂದು ಒಂದು ಅಥವಾ ಎರಡು ದಿನದಲ್ಲಿ ಗುಣವಾಗಿಸಿ ಬಿಡುತ್ತಿದ್ದರು. ಹೀಗೆ ಇವರು ದೇವರ ಮೇಲೆ ಅಪಾರ ಪ್ರೀತಿ ಭಕ್ತಿಯಿಂದ ಧ್ಯಾನಿಸುತ್ತಿದ್ದರು. ಗುರುಗಳು ಹೇಳಿದ ತಿಳುವಳಿಕೆ ದೊಡ್ಡವರು ತುಂಬಾ ಶ್ರದ್ಧೆಯಿಂದ ನೆನಪಿಟ್ಟುಕೊಳ್ಳುತ್ತಿದ್ದರು. ಎಲ್ಲ ಜನರನ್ನು ಬೆರೆತಿದ್ದರಿಂದ ಎಲ್ಲ ಭಾಷೆಯನ್ನು ಕಲಿತಿದ್ದರು. ಆ ಕಾಲದಲ್ಲಿ ಭಯಂಕರ ರೋಗಗಳು, ಕಾಲರ, ಅಮ್ಮ, ಪ್ಲೇಗು, ಪಿಡುಗು, ಪೀಡೆ ತಲೆದೋರುತ್ತಿದ್ದವು. ಜನರಿಗೆ ನೆಮ್ಮದಿಯೇ ಇರಲಿಲ್ಲ. ಇದನ್ನು ಇವರು ಮನಸ್ಸಿಗೆ ತಂದುಕೊಂಡು ಇದನ್ನು ತಡೆಗಟ್ಟಬೇಕು, ಇದನ್ನು ನಿರ್ಮೂಲನ ಮಾಡಬೇಕು ಅಂತ ಈ ಬಾಲಕ ಹದಿನೇಳು ವರ್ಷ ಅಥವಾ ಹದಿನೆಂಟು ವಯಸ್ಸು ಆಗ ಅವರು ತದೇಕ ಚಿತ್ತದಿಂದ ದೇವರನ್ನು ನೆನೆಸಿಕೊಂಡು ತಮ್ಮ ಊರನ್ನೇ ಬಿಟ್ಟು ದೇಶ ಪರ್ಯಟನೆಗೆಂದು ಹೊರಟರು. ಅವರು ಎಲ್ಲಿ ಹೋದರು ಎಂದು ಹಳ್ಳಿಯಲ್ಲಿ ಕಳವಳ ಉಂಟಾಯಿತು, ಯಾರಿಗೂ ತಿಳಿಯದಾಯಿತು. ಹೀಗಿರುವಾಗ ಎರಡು ಅಥವಾ ಮೂರು ವರ್ಷ ಬಿಟ್ಟು ತನ್ನ ಊರಿಗೆ ಮರಳಿದರು. ಎಲ್ಲರಿಗೂ ಆಶ್ಚರ್ಯವಾಯಿತು. ಕಾವಿ ಬಟ್ಟೆಯನ್ನುಟ್ಟು ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಹಣೆಯಲ್ಲಿ ವಿಭೂತಿ ಧರಿಸಿದರು. ಕಾಲಲ್ಲಿ ಆವಿಗೆ, ಕೈಯಲ್ಲಿ ಬೆತ್ತ, ಬಗಲಲ್ಲಿ ಜೋಳಿಗೆ, ಹೀಗೆ.
ಆಕಾರವೇ ಬದಲಾಗಿತ್ತು. ಆ ದಿನದಿಂದ ಹಾಲಸ್ವಾಮಿಯವರು ನಡವಳಿಕೆಯೇ ಬದಲಾವಣೆಯಾಗಿತ್ತು. ಎಲ್ಲೆಂದರೆ ದೇವರ ನಾಮ, ದೇವರ ವಾಕ್ಯ, ಹೀಗೆ ಮಾತುಗಳೆಲ್ಲವೂ ಬದಲಾಗಿತ್ತು. ಗ್ರಾಮದ ಜನರಲ್ಲಿ ಬೆರೆತು ಒಳ್ಳೆಯ ಮಾರ್ಗದರ್ಶನಗಳನ್ನು ನೀಡುತ್ತಿದ್ದರು. ಜನರಿಗೆ ಏನಾದರೂ ಆಯಿತೆಂದರೆ ಸ್ವಾಮಿಯ ಬಳಿ ಬರ್ತಿದ್ದರು. ಸ್ವಾಮಿಯವರು ವಿಭೂತಿಯನ್ನು ಕೊಡುತ್ತಿದ್ದರು. ಒಂದು ದಿನದಲ್ಲಿಯೇ ವಾಸಿಯಾಗುತ್ತಿತ್ತು. ದಿನ ಕಳೆದಂತೆ ಪಕ್ಕದ ಗ್ರಾಮಗಳಲ್ಲಿ ಹಾಲಸ್ವಾಮಿಯವರ ಎಲ್ಲ ಕಡೆ ಹಬ್ಬಿತ್ತು. ಎಲ್ಲ ಜನರು ಗೋವಿನಕೋವಿ ಗ್ರಾಮದ ಗೋವಿನಕೋವಿ ಗ್ರಾಮಕ್ಕೆ ಪಾದ ಬೆಳೆಸಿದರು. ಹೀಗೆ ದಿವಸಗಳ ದಿವಸಗಳು ಕಳೆದ ವರ್ಷಗಳು ಕಳೆಯುತ್ತಾ ಬಂದವು. ಒಂದು ದಿವಸ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆಸುಪಾಸಿನ ಹಳ್ಳಿಯಿಂದ ಜನರು ಗೋವಿನಕೋವಿ ಗ್ರಾಮ ವಾಸ ವಾಸಿ ಹಾಲಸ್ವಾಮಿಯವರಲ್ಲಿಗೆ ಬಂದರು. ಅವರ ಊರಿನಲ್ಲಿ ಎಲ್ಲಿಂದಲೋ ಬಂದು ಕುದುರೆ ಬಂದು ಜನರಿಗೆ ಬಹಳ ತೊಂದರೆ ಕೊಡುತ್ತಿತ್ತು. ಆ ಕುದುರೆ ಜನರಿಗೆ ಹೆದರಿಕೆಯನ್ನು ಉಂಟು ಮಾಡಿತು. ಈ ಕಷ್ಟ ಪಾರಾಗಬೇಕೆಂದು ಹಾಲಸ್ವಾಮಿಯವರ ಅಲ್ಲಿ ಕೇಳಿಕೊಂಡರು. ಬರುತ್ತೇನೆ ನಡೆಯಿರಿ ಎಂದು ಆ ಹಳ್ಳಿಗೆ ಪಾದಯಾತ್ರೆಯನ್ನು ಬೆಳೆಸಿದರು. ಹಾಲಸ್ವಾಮಿಯವರು ಊರಿಗೆ ಕಾಲಿಡುತ್ತಿದ್ದಂತೆ ಕುದುರೆ ಎಲ್ಲಿಂದಲೂ ರಭಸದಿಂದ ಓಡೋಡಿ ಬಂದು ಸ್ವಾಮಿಯ ಮುಂದೆ ಬಂದು ನಿಂತಿತು. ಏನು ಮಾಡದೆ ಮೌನವಾಗಿ ನಿಂತಿತು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಅಂಡವಳ್ಳಿ ಎಂಬ ಗ್ರಾಮದಲ್ಲಿ ಲಿಂಗಾಯತ ವಂಶದ ಶ್ರೀಮಂತ ಗೌಡನು ಒಂದು ದೊಡ್ಡ ಮರವನ್ನು ಕಟ್ಟಿಸಿ ಬೃಹತ್ ಮನೆಯನ್ನು ನಿರ್ಮಾಣ ಮಾಡಿದರು. ಈ ಮರದ ಹಿನ್ನೆಲೆ ತಿಳಿದಿರಲಿಲ್ಲ. ಈ ಮರದಲ್ಲಿ ಒಂದು ಭೂತವಾಸವಾಗಿತ್ತು. ಇದು ಹೊರಗಡೆ ಹೋಗಿರುವ ಸಂದರ್ಭದಲ್ಲಿ ಮರವನ್ನು ಕಟ್ಟಿಸಿದ್ದರು. ಮನೆ ಪೂರ್ಣಗೊಳ್ಳುತ್ತಿದ್ದಂತೆಯೇ ಭೂತ ಬಂದು ಮನೆ ಸೇರಿಕೊಂಡಿತು. ಇದು ಗೌಡನಿಗೆ ಗೊತ್ತಿರಲಿಲ್ಲ. ಗೌಡಿನ ಗೌಡನ ಸಂಸಾರವು ಇಬ್ಬರ ಹೆಂಡತಿಯರು, ಇವರ ಮಕ್ಕಳು ಆರು ಜನ ಗಂಡು ಮಕ್ಕಳು ವಾಸ ಮಾಡುತ್ತಿದ್ದರು. ಕೆಲವು ದಿನಗಳ ನಂತರ ಭೂತವು ಮನೆಯಲ್ಲಿ ಇರುವ ವಂಶವನ್ನು ನಿರ್ವಂಶ ಮಾಡಬೇಕೆಂದು ನಿರ್ಧರಿಸಿತು. ಗೌಡನ ಹೆಂಡತಿಯವರು ಮನೆಗೆ ಮನೆ ಗೌಡನ ಹೆಂಡತಿಯರು ತವರ ಮನೆಗೆ ಹೋಗಿದ್ದರು. ಇದು ಭೂತನಿಗೆ ಗೊತ್ತಿರಲಿಲ್ಲ. ಆಗ ಒಂದು ರಾತ್ರಿ ಗೌಡ ಮಕ್ಕಳು ಮಲಗಿದ್ದಾಗ ಇವರೆಲ್ಲರನ್ನು ಎಲ್ಲರನ್ನು ರಕ್ತದೋಕಳಿಯಂತೆ ಚೆಂಡಾಡಿ ಕೊಂದು ಹಾಕಿತ್ತು. ಬೆಳಗ್ಗೆ ಹಳ್ಳಿಯ ಜನರು ಬಂದು ನೋಡುತ್ತಾರೆ, ಹೆಣಗಳ ರಾಶಿಯೇ ಬಿದ್ದಿದ್ದವು. ಹೀಗೆ ಕಾಯ್ತು ಎಂದು ಯೋಚಿಸುತ್ತಿದ್ದಾಗ ಆ ಮನೆಯಲ್ಲಿ ಧ್ವನಿಯು ಮೂಡಿತು. ಈ ಮನೆ ನನ್ನದು, ಇಲ್ಲಿಯೇ ವಾಸ ಮಾಡಬಾರದು ಎಂದು ಹೇಳಿತು. ಒಂದು ವೇಳೆ ವಾಸ ಮಾಡಿದರೆ ಆ ವಂಶವನ್ನೇ ನಿರ್ವಂಶ ಮಾಡುತ್ತೇನೆ ಎಂದು ಧ್ವನಿ ಮೂಡಿತು. ತವರಿಗೆ ಹೋದ ಹೆಂಡತಿಯರನ್ನು ಬರಮಾಡಿಕೊಂಡರು. ಹೆಂಡತಿಯರು ನೋಡಿ ದಿಗ್ಭ್ರಾಂತರಾಗಿ ನಿಂತರು. ಯಾ ಈ ಮನೆಗೆ ಕಾಲಿಡಲಿಲ್ಲ ಎಂದು ತವರು ಮನೆಗೆ ನಡೆದರು. ದಿನಗಳು ಕಳೆದು ಗೌಡರ ಹೆಂಡತಿಯ ಸಹೋದರರು ಈ ಹಾಲಸ್ವಾಮಿಯವರ ವಿಷಯ ಕೇಳಿದರು. ಇವರನ್ನು ಇಲ್ಲಿಗೆ ಬರಮಾಡಿಕೊಂಡರೆ ಹೇಗೆ ಎಂದು ನಿರ್ಧರಿಸಿ ಅವರು ಗೋವಿನಕೋವಿ ಕೋವಿಗೆ ಪಾದ ಬೆಳೆಸಿದರು. ಶ್ರೀ ಹಾಲಸ್ವಾಮಿಯವರಿಗೆ ಅಲ್ಲಿ ನಡೆದ ಘಟನೆಯನ್ನು ವಿವರವಾಗಿ ತಿಳಿಸಿದರು. ತಕ್ಷಣವೇ ನಡೆಯಿರಿ, ಬರುತ್ತೇನೆ ಎಂದು ಕುದುರೆಯನ್ನೇರಿ ಅವರ ಜೊತೆಯಲ್ಲಿ ಹೊರಟರು. ಆ ಮನೆಯಲ್ಲಿ ಜೇಡರ ಬಲೆ ಕಸ ತುಂಬಿಕೊಂಡಿತು. ಶ್ರೀ ಹಾಲಸ್ವಾಮಿಯವರು ಸ್ವಚ್ಛಗೊಳಿಸಲು ಹೇಳಿದರು. ಸ್ವಚ್ಛವಾದ ನಂತರ ಕರೆಕಂಬಳಿ ಹಾಕಿ ಪೂಜೆಗೆ ಕುಳಿತರು. ಅವರಲ್ಲಿದ್ದ ಕಮಲಂಡದ ಕಮಂಡಲದಿಂದ ಜಲವನ್ನು ಮನೆಯ ಎಲ್ಲ ಕಡೆ ಹಾಕಿದರು. ಇದನ್ನು ನೋಡಿದ ಭೂತಯ್ಯ ಅಜ್ಜಯ್ಯನ ಪಾದವನ್ನು ಹಿಡಿದು ಭೂತ ಅಜ್ಜಯ್ಯನ ಪಾದವನ್ನು ಹಿಡಿದು, ಅಜ್ಜಯ್ಯ ತಪ್ಪಾಯಿತು, ನನ್ನನ್ನು ಕ್ಷಮಿಸು ಅಜ್ಜಯ್ಯ ಎಂದು ಜೋರಾದ ಶಬ್ದಗಳು ಮಾತ್ರ ಜನರ ಕಿವಿಗೆ ಕೇಳುತ್ತಿತ್ತು. ಆದರೆ ಕಣ್ಣಿಗೆ ಕಾಣುತ್ತಿರಲಿಲ್ಲ. ಭೂತ ಸ್ವಾಮಿಗೆ ಮಾತ್ರ ಕಾಣುತ್ತಿತ್ತು. ಎಲ್ಲ ಮಾತುಗಳನ್ನು ಕೇಳಿ ಜನರು ಆಶ್ಚರ್ಯ ಎಂದು ಸ್ವಾಮಿಯವರ ಕಾಲಿಗೆ ಎಲ್ಲರೂ ನಮಸ್ಕರಿಸಿದರು. ಹಾಗೂ ಗೌಡರ ಹೆಂಡತಿಯರು ಹೇಳಿದರು. ಸ್ವಾಮಿ, ನಾವು ಈ ಮನೆಯಲ್ಲಿ ವಾಸ ಮಾಡುವುದಿಲ್ಲ, ನಮ್ಮ ವಂಶವೇ ಇಲ್ಲದಾಗಿದೆ, ಈ ಮನೆಯನ್ನು ನೀವೇ ನಿಮ್ಮ ಊರಿಗೆ ತೆಗೆದುಕೊಂಡು ಹೋಗಿ ಎಂದು ಹೇಳಿದರು. ಇಲ್ಲಿ ನಿರ್ಮಾಣವಾದ ಮನೆಯೇ ಈ ಶ್ರೀ ಹಾಲಸ್ವಾಮಿ ಮಠವಾಗಿದೆ. ಅಲ್ಲಿ ಮನೆಯಲ್ಲಿ ಒಳಗಡೆ ಬಾವಿ ನಿರ್ಮಾಣವಾಗಿತ್ತು. ಅದರಂತೆ ಈ ಮಠದಲ್ಲಿ ಸಹ ಒಳಗಡೆ ಬಾವಿ ನಿರ್ಮಾಣ ಮಾಡಲಾಗಿದೆ. ಭೂತ ಅಜ್ಜಯ್ಯ ಹೇಳಿದ ಹಾಗೆ ಅಗಸೆ ಬಾಗಿಲ ಮುಂದೆ ಹಳ್ಳಿ ಮರದಲ್ಲಿ ವಾಸವಾಗಿದೆ. ಆಗ ಹಾಲಸ್ವಾಮಿಯವರಿಗೆ ಮೂವತ್ತೆರಡು ವರ್ಷ ವಯಸ್ಸು. ಮನೆಯಲ್ಲಿ ತಂದೆ ತಾಯಿ ಯೋಚಿಸಿದರು, ಹೀಗೆ ಇವನನ್ನು ಬಿಟ್ಟರೆ ಮತ್ತೆ ಎಲ್ಲಿಗಾದರೂ ಪ್ರಯಾಣ ಬೆಳೆಸಬಹುದು ಎಂದು ಇವರಿಗೆ ಮೂವತ್ತಾರು ವಯಸ್ಸಿನಲ್ಲಿ ಮದುವೆ ಮಾಡಿದರು. ಹೊನ್ನಾಳಿ ಮಾರ್ಗದ ಕಡೆ ನಡೆದುಕೊಂಡು ಹೋಗುತ್ತಿದ್ದರು. ಆಗ ಹೊನ್ನಾಳಿ ಸಮೀ ಸಮೀಪಿಸುತ್ತಿದ್ದಂತೆ ಒಂದು ರಥದ ಶಬ್ದವು ಕೇಳಿಸಿತು. ಆಗ ಹಾಲಸ್ವಾಮಿಯವರು ಅಲ್ಲಿಯೇ ನಿಂತರು. ಆಗ ಒಂದು ರಥದ ತೇರು ಬಂದು ನಿಂತಿತು. ಅಜ್ಜಯ್ಯ, ನಾನು ಉತ್ತರದ ಕಡೆಯಿಂದ ಭ್ರಮರಾಂಬೆ, ನಿಮ್ಮನ್ನು ಹುಡುಕಿಕೊಂಡು ಬಂದಿರುವೆ. ನೀವು ಮಹಾ ದೈವ ಪುರುಷರು, ನಿಮ್ಮ ಪವಾಡವೆಲ್ಲವೂ ಜನರಿಗೆಲ್ಲ ಒಳ್ಳೆಯದಾಗುವುದನ್ನೇ ಬಯಸುತ್ತದೆ. ನಾನು ನಿಮ್ಮಲ್ಲಿಗೆ ಬಂದಿರುವೆ ಅಜ್ಜಯ್ಯ ಎಂದಳು. ನಿಮಗೆ ಏನು ತೊಂದರೆ ಬಂದರೂ ನಾನು ಕಾಪಾಡುವೆ, ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಸಹ ಹೋಗುವುದಿಲ್ಲ ಎಂದು ಗುಳ್ಳೆಮ್ಮ ಅಂದರೆ ಭ್ರಮರಾಂಬೆ ಭ್ರಮರಾಂಬೆ ಹೇಳಿದರು. ಸ್ವಾಮಿಯವರು, ದೇವ ನಿನ್ನನ್ನು ಇಲ್ಲಿಗೆ ಕಳಿಸಿದ್ದಾನೆ, ನನಗೇನು ಅಭ್ಯಂತರವಿಲ್ಲ, ಬಾ ಎಂದು ಕರೆದುಕೊಂಡು ಗ್ರಾಮಕ್ಕೆ ಹಿಂದಿರುಗಿದರು. ಇದೇ ಜನರ ಮನೆ ನೀನು, ಇದೇ ಜನರ ಮನೆ, ನೀನು ಕಾಲಿಟ್ಟ ಕೂಡಲೇ ಇದು ಈ ಕ್ಷಣದಿಂದ ಇದು ಜಂಗಮರ ಮಠವಾಗಿ ಬೆಳೆಯುತ್ತದೆ ಎಂದು ಗುಳ್ಳೆಮ್ಮ ಇಲ್ಲಿ ನೆಲೆಸಿದಳು. ಹಾಲಸ್ವಾಮಿಯವರ ನಂತರ ಅವರಿಗೆ ಗಂಡು ಮಗು ಜನನವಾಯಿತು. ಆ ಮಗುವಿಗೆ ಮಾಲಸ್ವಾಮಿ ಮಾಲಿಂಗಸ್ವಾಮಿ ಎಂದು ನಾಮಕರಣ ಮಾಡಿದರು. ಮಾಲ ಮಾಲಿಂಗ ಸ್ವಾಮಿಯವರಿಗೆ ಅವರ ಅಕ್ಕನ ಮಗಳನ್ನೇ ಬಂಗಾರಮ್ಮನನ್ನು ಮದುವೆ ಮಾಡಿದರು. ಬಂಗಾರಮ್ಮನವರಿಗೆ ಮಕ್ಕಳಾಗಲಿಲ್ಲ. ನಂತರ ಎರಡನೇ ಮದುವೆ ಮಾಡಿದರು ಗೌರಮ್ಮ. ಗೌರಮ್ಮನಿಗೆ ಎರಡು ಮಕ್ಕಳು. ನಂತರ ಬಂಗಾರಮ್ಮನಿಗೂ ಸಹ ಮಕ್ಕಳ ಭಾಗ್ಯ ಲಭಿಸಿತು. ನಾಲ್ಕು ಹೆಣ್ಣು ಬಂದು ಗಂಡು ಮಗು ಅನುಗುಣವಾಗಿ ಹಾಲಸ್ವಾಮಿ ಎಂದು ನಾಮಕರಣ ಮಾಡಿದರು. ಹಾಲಸ್ವಾಮಿಯವರು ಭಗವಂತರಾದರು, ಜಂಗಮಾವಳಿಯ ಭಗವಂತರಾದರು. ನಂತರ ಮಾಲಿಂಗ ಸ್ವಾಮಿಯವರಿಗೆ ಶ್ರೀ ಆಯ್ತು ಶ್ರೀ ಹಾಲಸ್ವಾಮಿ ಮಾಲಿಂಗ ಸ್ವಾಮಿಯವರಿಗೆ ಶ್ರೀ ಹಾಲಸ್ವಾಮಿ ಜನನವಾಯಿತು. ಜಯಮ್ಮ ಮತ್ತು ಹಾಲಸ್ವಾಮಿ ದಂಪತಿಗಳು ಅವರಿಗೆ ಶ್ರೀ ಮಾಲಿಂಗ ಸ್ವಾಮಿಗಳ ಜನನವಾದ ನಂತರ ಇದು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಇಷ್ಟನ್ನು ಹೇಳಿದ್ದೇನೆ. ಇದಕ್ಕೆ ಮಾರ್ಗದರ್ಶಕರಾದ ನಮ್ಮ ಹೊನ್ನಾಳಿ ಗುರುಗಳಾದ ಚನ್ನಮಲ್ಲಿಕಾರ್ಜುನ ಮಾರ್ಗದರ್ಶನದಲ್ಲಿ ಈ ಪಟ್ಟಾಧಿಕಾರವನ್ನು ನಡೆಸಿಕೊಟ್ಟಿದ್ದಾರೆ. ಅವರ ಸಮ್ಮುಖದಲ್ಲಿ ನಮ್ಮ ಶಿವಕುಮಾರ್ ಸ್ವಾಮಿಗಳು ರಾಮಪುರ ಮಠ ಇವರ ಸಾನ್ನಿಧ್ಯದಲ್ಲಿ ಕಾಶಿಪೀಠದ ಜಗದ್ಗುರುಗಳ ಆಶೀರ್ವಾದದಿಂದ ಈ ಸದ್ಭಕ್ತರೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ನನ್ನ ಮಾತನ್ನು.